1500 ಗಾಡಿಗಳನ್ನು ಇನ್ನು ಫೋರ್ಜರಿ ಮಾಡ್ತಾರೆ, ರಿಜಿಸ್ಟ್ರೇಷನ್ ಮಾಡ್ತಿದ್ದಾರೆ. ಒಂದು ಕಾನೂನು ಬಾಹಿರತ್ತ ಇಂಚ ಭ್ರಷ್ಟ ಅಧಿಕಾರಿ ನಮ್ಮ ಈ ಜಿಲ್ಲೆಯಲ್ಲಿ ಬೇಡ. ಇನಿ ಕೋರ್ಟದ ಆದೇಶ 1 ವರ್ಷ 4 ತಿಂಗಳು ಕೋರ್ಟು ನಲ್ತೊಂದು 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 ಲಾಸ್ಟ್ ಜಡ್ಜಿನ ಮೊದಲಿಗೆ ಬರ್ತದೆ. ಜಡ್ಜ್ ದಾದ ಬಂಡರು ಈ ಈ ಒಂದು ಸಮಸ್ಯೆನೆ ಈ ಒಂದು ಸಮಸ್ಯೆನೆ ಎಂಕ ಸರಿ ಮಲ್ಪರ ಪೂಜೆ, ಈ ಒಂದು ಸಮಸ್ಯೆನೆ ಎಂಕ ಸಮಯ ಮಲ್ಪರ ಪೂಜೆ. ಈ ಜಿಲ್ಲೆದ ದಂಡನಾಧಿಕಾರಿ ಇಲ್ಲರು, ಈ ಜಿಲ್ಲೆದ ದಂಡನಾಧಿಕಾರಿ ಕೋರ್ಟ್ ತಿಲಕ, ಕೋರ್ಟ್ ತಿಲಕ. ಈ ಜಿಲ್ಲಾಧಿಕಾರಿಗೆ, ಈ ಜಿಲ್ಲಾಧಿಕಾರಿ ಒಂದು ಜಿಲ್ಲಾದ ಸಮಸ್ಯೆ ಸರಿ ಮಲ್ಪರ ಗೊತ್ತುಂಡು. ಇನ್ನು ಈ ಜಿಲ್ಲೆಗೆ ರಿಕ್ಷಾ ಚಾಲಕರಿಗೆ ಹೆಚ್ಚಿನ ಪ್ರಾಬ್ಲಮ್ ಬೈದು ಬಂದು ಬೇರೆ ಒಂದು ಲೆಕ್ಕಲ ಕೇಂದ್ರ ಈ ಜಿಲ್ಲಾಧಿಕಾರಿ. ಈ ಜಿಲ್ಲಾಧಿಕಾರಿ ಕಾನೂನುಗೂ ವಿರೋಧ. ಈ ಜಿಲ್ಲಾಧಿಕಾರಿ ಈ ಜಿಲ್ಲಾದ ನ್ಯಾಯನು ಎರ್ತು ಪತ್ತೋಡ ತಂದೆ ಬಂಡವಾಳ ಸಾಗಿನ ಕಂಪನಿ ಲಂಚನಗಳಿಗೆ ಸಪೋರ್ಟ್ ಮಾಡ್ತಾರೆ ಬಲ್ಲಿ ಪಂಪಿನ ಎನ್ನ ಒಂಜಿ ಒಂಜಿ ಬೇಡಿಕೆ. ಇನ್ನು ಜಿಲ್ಲಾಧಿಕಾರಿಗಳು ಬ್ಯಾಟ್ರಿ ಕಂಪನಿ ದಾಖಲೆತ್ತಾರೆ, ಎಂಕಲೆಲ್ಲ ಕಲ್ಲೆತ್ತಾರೆ. ಇನ್ನು ಇನ್ನು ಒಂಜಿ ಒಂಜಿ ತಿಂಗಳು ಚಿಲ್ಲರೆ ಇನ್ನು ಒಂಜಿ ನ್ಯಾಯಾಲಯದ ಆದೇಶನು ಮೇರೆಗೆ ಜಾರಿ ಮಲ್ಪರೆ ತೀರ್ಚಂಡ ಈ ಜಿಲ್ಲಾದ ಜಿಲ್ಲಾಧಿಕಾರಿ ಅಂತ ಬೋಡ ರಾಜೀನಾಮೆ ದತ್ತದ ಪೋಲಾಡಿಗಳು ಪೋಲೆ. ಮಾನ್ಯ ಶಾಸಕರ, ಮಾನ್ಯ ಶಾಸಕರ, ಇನ್ನು ಎಂಕಲು 7000 ರಿಕ್ಷಾದಕ್ಕಲ್ಲ ಎನ್ನ ಎಂಕಲ ಅನ್ನದ ಬಟ್ಟಲಿಗೆ ಕೈ ಪಾಡ್ತಾರೆ, ಎಂಕಲ ಅನ್ನದ ಬಟ್ಟಲು ಕೈ ಪಾಡ್ತಾರೆ. ದುಂಬುದ ದಿನಟ್ಟು, ದುಂಬುದ ದಿನಟ್ಟು ಈರನ್ನು ವಿಧಾನಸಭೆ ಹತ್ತು ವಿಧಾನಸಭೆದ ಮುಟ್ಟುಳು ಮಿತಾರಂದಿಲ್ಲ ಕೇಂದ್ರ ಮಲ್ಪ, ವಿಧಾನಸಭೆದ ಮುಟ್ಟುಳು ಮಿತಾರಂದಿಲ್ಲ ಮಲ್ಪ. ಎಂಕಲ ಅನ್ನದ ಬಟ್ಟಲಿಗೆ ಸರಿ ಮಲ್ಪಲೆ, ಎಂಕಲ ಅನ್ನದ ಸಟ್ಟು ಸರಿಪ ಬಟ್ಟಲು ಸರಿ ಮಲ್ಪಲೆ. ಸರಿ ಮಲ್ತು ಜಿಂಡ 7,500 ರಿಕ್ಷಾದಕ್ಕಲು ಇರಗ ಉತ್ತರ ಕೊರ್ಪ ಪಂಪಿನ ಎಚ್ಚರಿಕೆದ ಸಂದೇಶ ಕೊರ್ಪ. ಇನ್ನು ನಮ್ಮ ಜಿಲ್ಲೆದ ಸಂಸದರು, ಇನ್ನು ಜಿಲ್ಲೆದ ಸಂಸದರು ರಿಕ್ಷಾ ಚಾಲಕರ ಸಮಸ್ಯೆ ಈತುಂಡು ಹೋದು ಪಾರ್ಲಿಮೆಂಟ್ ಹೋದು ನಮ್ಮ ಏರವರಿ ಸಹಿತ ಅಲ್ಪಬೋದು ಹಾಗೆ ಮುಂದೆ ಬರ್ಬೋದು. ಇನ್ನು ಇನ್ನು ಎಂಕಲ ಇನ್ನು ಎಂಕಲಗೆ ಬಲಿ ಬಡವತನ ಎಂಕಲ ರಿಕ್ಷಾ ಚಾಲಕರನ್ನು ಒಂದು ಸಂಘಟನೆ ಎತ್ತದ ಮೇರೆ ಸಭೆ ಮಲ್ತಿದ್ದಾರೆ ಈ ಜಿಲ್ಲಾ, ಈ ಮಂಗಳೂರು ನಗರದ ದಕ್ಷಿಣ ಕನ್ನಡ ಜಿಲ್ಲಾದ ಸಂಸದರು. ಇಂಚಿನ ಸಂಸದರು ನಮ್ಮ ಜಿಲ್ಲೆಗೆ ಬೋಡ, ಇಂಚಿನ ಸಲ್ಲ ಜಿಲ್ಲೆದ ಸಂಸದರು ನಮಗೆ ಬೋಡ. ಎಚ್ಚರಿಕೆ ಕೊರ್ಪ, ಎಚ್ಚರಿಕೆ ಕೊರ್ಪ, ಎಚ್ಚರಿಕೆ ಕೊರ್ಪ. ಎಂಕುಲು ನೀನು ಸಹಿಸನ್ನು ಕುಲ್ಲುಜ. ಎಂಕುಲು ಏತು ಬೇಡಿಕೆ ಉಂಡ ಅವನು ಪಾಸ್ ಮಾಡ್ಪುಲೆ, ಪಾಸ್ ಮಾಡ್ಪುಲೆ. ಪಾಸ್ ಮಾಡ್ತಿಜಿಂದ ತುಂಬುದು ಜನ ಈ ಒಂದು ಸಂಸತ್ ಮುತ್ತಾರೆಲ್ಲ ಬಿಡ್ಪ ಪಂಪಿನ ಎಚ್ಚರಿಕೆಯನ್ನು ಕೊರ್ಪ, ಎಚ್ಚರಿಕೆಯನ್ನು ಕೊರ್ಪ, ಎಚ್ಚರಿಕೆ. ಮತದಾರನ ಬಹಿಷ್ಕಾರ ಮಾಡ್ಪುಣ ವ್ಯವಸ್ಥೆ ನಾವು. ಇನ್ನು ಎಂಕಲ ಬೇಡಿಕೆ, ಇನ್ನು ಎಂಕಲ ಬೇಡಿಕೆ 1 ವರ್ಷ 4 ತಿಂಗಳು, 1 ವರ್ಷ 4 ತಿಂಗಳು ಹಳೆಯ ಪರಿಸ್ಥಿತಿ ಅಂಚಿನ ಅಧಿಕಾರಿ ವರ್ಗ, ಜಿಲ್ಲಾಧಿಕಾರಿ, ಕೋರ್ಟದ ನ್ಯಾಯಾಲಯ ಇಂಚಿನ ಒಂಜಿ ರಿಕ್ಷಾ ಚಾಲಕರಿಗೆ ಗೊತ್ತಾವು ಎಂಕು ಎಂಚಿನ ಕೆಲಸ ಮಾಡ್ತೊಂದಿಲ್ಲ. ಈ ಒಂಜಿ ಈ ಒಂಜಿ ವ್ಯವಸ್ಥೆಗೆ ಸ್ಪಂದನೆ ಹೆಚ್ಚಿ ಪಂಡಂಡ ಈ ಜಿಲ್ಲದ ಕಾನೂನು, ಈ ಜಿಲ್ಲದ ಕಾನೂನು ಹೋಳ ಪೋತರು ಕಾನೂನು ದುರುಪಯೋಗ ಮಾಡ್ತದೆ. ಇಲ್ಚಿನ ಜನಪ್ರತಿನಿಧಿಗಳು ಬಡ ರಿಕ್ಷಾ ಇನಿತ ಒಕ್ಕೂಟದ ಗೌರವಾನ್ವಿತ ಉಪಾಧ್ಯಕ್ಷರಾದ ಶೇಖರ್ ದೇರ್ಲಗದ ದಕ್ಷಿಣ ಕನ್ನಡ ಜಿಲ್ಲಾ ಆಟೋರಿಕ್ಷಾ ಚಾಲಕರ ಸಂಘದ ಒಕ್ಕೂಟದ ಪದಾಧಿಕಾರಿಗಳ ಅಂಚನೆ ಪೂರ
ಪ್ರತಿಭಟನೆ ನಮ್ಮ ಪ್ರತಿಭಟನೆ ಖುಷಿಯಾದ ಆಯ್ತ ಕಮಿಷನರ್ ಶಶಿಕುಮಾರ್ ಬರ್ತಿದ್ದೆ.
ಈ ಜಾಗೆಗೆ ನಮ್ಮ
ನಮ್ಮ ತಿಂಗಳ ಐನಿ ಆಳ ನಮ್ಮ ಓಂಜಿ ಪ್ರತಿಭಟನೆ ಇಂಚಿನ ಮಂತಲ್ಲ ಐದು ಸಂದರ್ಶನ ಆಶಯವಾರ ಆರು ಬೈದೇರು ನಮ್ಮ ಬೇಲಿಕೆ ಬೇಲಿಕೆ ಕೇಳಿಗಾರೆ ಗೊತ್ತುಳು ಇತ್ತೆಂಕುಲು ಮನೆ ತೋಪ ಆ ಮನೆಯಡು ಆರಿಂಕ್ಲೆ ಒಂಜಿ ಭರವಸೆ ಬಂದೆ ಅವ್ರ ಮನೆ ಜೊತೆ ಮಂತು ಬರ್ಪ ಅನ್ಕುಲ ಒಂಜಿ ಭರವಸೆ ಬಂದು ಎಂಕುಲು ಶೀಘ್ರ ನಮ್ಮ ಈ ಭರವಸೆ ಮನವಿಯನ್ನು ನಾವು ನಿಮಗೆ ಅರ್ಪಿಸುತ್ತೇವೆ. ತಾವು ಬಂದು 6 ತಿಂಗಳಾದರೂ ಮಂಗಳೂರು ಜಿಲ್ಲೆ ಆಯ್ಕೆಯನ್ನು ಮಾಡಿದವರು ನೀವು. ಆದರೆ ತಾವು ನಮಗೆ ಭರವಸೆ ಉಂಟು. ದಯಮಾಡಿ ಈ ಮನವಿಯನ್ನು ನೋಡಿ ಈ ಬಡ ರಿಕ್ಷಾ ಚಾಲಕ ಮಾಲಕರಿಗೆ ಈ ಬಿಸಿಲಲ್ಲಿ ಪ್ರತಿಭಟನೆ ಮಾಡಿಕೊಂಡು ಕೊಡಬೇಕಿದ್ದೇವೆ. ಇನ್ನು ಮುಂದೆ ಅವಕಾಶ ಕೊಡಿ ಸರಿ. ನಿಮ್ಮಿಂದ ನಿಮ್ಮ ಆರೋಗ್ಯ ಎಷ್ಟು ನೀವು ಎಷ್ಟು ಪ್ರಾರ್ಥನೆ ಕೊಡ್ತೀರಿ ಅಷ್ಟು ಪ್ರಾರ್ಥನೆ ಮಾಡಬೇಕಂತ ಎಲ್ಲರ ಪರವಾಗಿ ಈಗ ಅವರಿಗೆ ಮನವಿ ಅರ್ಪಣೆ ಮಾಡ್ತಿದ್ದೇವೆ.
ಎಲ್ಲ ರಿಕ್ಷಾ ಚಾಲಕರಿಗೂ ಈ ಹೋರಾಟಕ್ಕೆ ಬಂದಂತ ಎಲ್ಲ ರಿಕ್ಷಾ ಒಕ್ಕೂಟದ ಕಾರ್ಯದರ್ಶಿ ಭರತ್ ಕುಮಾರ್ ಮಾತಾಡ್ತಿದ್ದೇನೆ. ಇಲ್ಲಿ ನಮ್ಮ ಸಾರಿಗೆ ಅಧಿಕಾರಿ ಅವರು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಬಂದಿದ್ದಾರೆ. ಅವರು ನಮ್ಮ ಈ ಮನವಿಯನ್ನು ಇಲ್ಲೇ ಸ್ವೀಕಾರ ಮಾಡ್ತಿದ್ದಾರೆ. ಅದೇ ರೀತಿ ನಾನು ಒಕ್ಕೂಟದ ಕಾರ್ಯದರ್ಶಿಯಾಗಿ ಒಂದು RTO sir ಹತ್ರ ಒಂದು ಬೇಡಿಕೆ ಅಂದರೆ, ನಾಳೆಯಿಂದಲೇ ನಗರದಲ್ಲಿ ಓಡಾಡುವಂತ ಹೊಲ ಇಲ್ಲದ ಬ್ಯಾಟರಿ ರಿಕ್ಷಾಗಳು ಏನಿವೆ ಅದು ನಾಳೆಯಿಂದಲೇ ನಿಲ್ಲಬೇಕು. ಇದು ಯಾಕಂದ್ರೆ ಇದು 2005 ಮತ್ತು 6ರ ಜಿಲ್ಲಾಧಿಕಾರಿ ಅವರ ಆದೇಶದ ನೇರ ಉಲ್ಲಂಘನೆ. ಇದು ತಮಗೆ ತಿಳಿದಿದೆ. ಆದ್ರೂ ಕೂಡ ಈ ಒಂದು ಸ್ಥಳದಲ್ಲಿ ಎಲ್ಲರ ಸಮ್ಮುಖದಲ್ಲಿ ನಿಮಗೆ ಒಂದು ವಿನಂತಿಸ್ತೇನೆ. ನಾಳೆಯಿಂದ ದಯವಿಟ್ಟು ನಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ನಾಳೆಯಿಂದ ಎಲ್ಲ ಹೊಲ ಇಲ್ಲದ ಬ್ಯಾಟರಿ ರಿಕ್ಷಾಗಳನ್ನು ನಗರದೊಳಗೆ ಚಲಿಸುವುದನ್ನು ತಾವು ಪೊಲೀಸ್ ಇಲಾಖೆಯ ವತಿಯಿಂದ ಅವರಿಗೆ ಹೇಳಿ ಅಂತಹ ವಾಹನಗಳ ಮೇಲೆ ದಂಡ ವಿಧಿಸಿ ಅವರನ್ನು ನಗರದಿಂದ ಹೊರಗೆ ಸಂಚರಿಸುವ ಹಾಗೆ ಈ ಒಂದು ಆದೇಶ ನಿಮ್ಮ ಇಲಾಖೆಯಿಂದ ಆಗಬೇಕು. ಅದೇ ರೀತಿ ಆ ವಾಹನಗಳಿಗೆ ಹೊಲ 2ರ ಕ್ರಮ ಸಂಖ್ಯೆ ಕಡ್ಡಾಯವಾಗಿ ಬಳಸಿ ಅಳವಡಿಸಬೇಕೆಂದು ಈ ಮೂಲಕ ಎಲ್ಲರ ಸಮ್ಮುಖದಲ್ಲಿ ತಮ್ಮಲ್ಲಿ ವಿನಂತಿದ್ದೇನೆ.
ಆಗ್ಲಿ, ಗೊತ್ತು. ಇದು ನೀವು ಇದೆ. ಇಲ್ಲಿ ಸರ್, ತಾವೇ ಎಲ್ಲ ಆಟೋ ಚಾಲಕರಿಗೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ಆಟೋ ಅಧಿಕಾರಿ ಇದ್ದಾರೆ, ಆಟೋ ಅಧಿಕಾರಿಯವರು ಇದ್ದಾರೆ, ಅವರು ಸಮ್ಮುಖದಲ್ಲಿ ನೀವೆಲ್ಲ ಇದ್ದೀರಿ. ಇಲ್ಲಿ ಯಾರು ಅಲ್ಲಿ ಹಿಂದೆ ಮಾತಾಡಿದ್ರೆ ಇಲ್ಲಿ ಮಾತಾಡೋದು ತಮಗೆಲ್ಲ ಕೇಳುವುದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಆಟೋ ಅಧಿಕಾರಿಯವರೇ ಇದ್ದಾರೆ, ಅವರ ಎದುರೇ ನೀವು ಅವರ ಇದರಿಂದ ನೀವು ಕೇಳ್ಕೊಳ್ಳಿ. ಅವರು ನಮಗೆ ಒಂದು ಭರವಸೆ ಕೊಡ್ತಾರೆ. ಆ ಭರವಸೆ ನಾವು ಈಡೇರಿಸುವಂತ ನಮಗೆ ವಿಶ್ವಾಸ ಇದೆ. ಖಂಡಿತವಾಗಿ ನಮ್ಮ ಭರವಸೆ ಏನು ಅವರು ಈಡೇರಿಸ್ತಾರೆ, ಆ ವಿಶ್ವಾಸ ನಮಗಿದೆ.
ಅವರೇ ಹೇಳಿ ಸರ್, ಬಾಯಲ್ಲಿ.
ಸ್ವಲ್ಪ ಸದ್ದು ಸದ್ದು ಮಾಡಬೇಡಿ.
ಮನವಿದ ಕಾಪಿ ಉಂಟು ಎಂಕ್ಲೆಗ್ ಒಂಜಿ ಕೊರ್ಲೆ.
ಒಂಚೂರು ಉಂಟುಲೆ.
ಕಾರ್ಯದರ್ಶಿ, ಮನವಿದ ಕಾಪಿ ಕೊರ್ಲೆ.
ಅರುಣ್ ಸರ್, ಮೈಕ್ ಕೊಡಿ ಸರಿ.
ಜೆರಾಕ್ಸ್ ಇಜ್ಜಾ? ಇಂಚಿನ ಅಂದಿಲ್ಲ ಕೊರ್ರೆ.
ಇಲ್ಲಿ ನೆರೆದಿರುವಂತಹ ಎಲ್ಲ ಆಟೋ ರಿಕ್ಷಾ ಚಾಲಕರೇ ಹಾಗೂ ಅದರ ಮಾಲೀಕರೇ, ಸೊ ತಮಗೆಲ್ಲ ತಿಳಿದಿರುವ ಹಾಗೆ ಇದು ಕಳೆದ ಸುಮಾರು ವರ್ಷಗಳಿಂದ ಇಲ್ಲಿ ಈ ಒಂದು ಸಮಸ್ಯೆ ಇದೆ. ಸೊ ಇದು ತಮ್ಮ ಏನು ಇಲ್ಲಿ ತಮ್ಮ ಬೇಡಿಕೆಗಳನ್ನ ಕೊಟ್ಟಿದ್ದೀರಾ, ಇದು ನನ್ನ ಇಲಾಖೆಯ ಸಂಬಂಧಿಸಿದಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮತ್ತೆ ಸ್ಥಳೀಯವಾಗಿ ಏನಿದೆ ಜಿಲ್ಲಾಡಳಿತದ ಗಮನಕ್ಕೆ ತಂದು ಅದನ್ನ ಸೂಕ್ತವಾಗಿ ಮತ್ತು ಆದಷ್ಟು ಬೇಗ ನಿರ್ಣಯ ತೆಗೆದುಕೊಳ್ಳುವಂತೆ ಅದನ್ನ ಕ್ರಮ ವಹಿಸಲು ನಾವು ಇದು ಮಾಡ್ತೀವಿ.
ಆದಷ್ಟು ಬೇಗ ಅಂತ ಹೇಳಿದ್ರೆ ಎಷ್ಟು ದಿವಸ ಅಂತ ಹೇಳಿ ಸರ್. ಯಾಕೆಂದ್ರೆ ಒಂದು ನಿಮಿಷ ನಿಲ್ಲಿ, ಒಂದು ನಿಮಿಷ ನಿಲ್ಲಿ. ದಯವಿಟ್ಟು ದಯವಿಟ್ಟು ಎಲ್ಲ ದಯವಿಟ್ಟು ನಿಲ್ಲಿ. ಆಗೋದು ಬೇಡ ಸರ್, ನಮಗೊಂದು ಬದುಕಲಿಕ್ಕೆ ಅವಕಾಶ ಕೊಡಿ ಸರ್. ಅದಕ್ಕೊಂದು ದಿನ ಅಂತ ಫಿಕ್ಸ್ ಮಾಡಿ. ಯಾಕೆಂದ್ರೆ ಒಂದು ಅಲ್ಲ ಸರ್, ಯಾಕೆ ಒಂದು ಒಂದು ನಿಮಿಷ. ಈಗ ಇಲ್ಲಿವರೆಗೂ ನಾವು ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟರು ಕೂಡ ಆ ಮನವಿಗೆ ಒಂದು 20 ದಿವಸ ಅಲ್ಲ, ಒಂದು ದಿವಸ, ಒಂದು ತಿಂಗಳ ಕಾಲಾವಕಾಶ ಇದೆ ನಿಯಮದ ಪ್ರಕಾರ. ಅಲ್ಲಿ ನಾವು ಇಷ್ಟು ಮನವಿ ಕೊಟ್ಟರು ಕೂಡ ನಮ್ಗೆ ಯಾವ್ದು ಕೂಡ ನೀವು ರಿಟರ್ನ್ ಯಾವುದೇ ಉತ್ತರ ಕೊಡ್ಲಿಲ್ಲ.
ಅದು ತಕ್ಕಂಗೆ
ಒಂದು ನಿಮಿಷ ಸರ್, ನಮ್ಗೆ ಯಾವುದೇ ರಿಟರ್ನ್ ಉತ್ತರ ಕೊಡಲಿಲ್ಲ. ಹಾಗಿರ್ಬೇಕಾದ್ರೆ ಮಾನ್ಯ ನ್ಯಾಯಾಲಯ ಕೂಡ ಹೇಳಿದೆ, DC ಅವರಿಗೆ ಆದೇಶ ಮಾಡಿ. ನೀವು DC ಒಂದು ಪ್ರಾದೇಶಿಕದ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರು, ತಾವು ಕಾರ್ಯದರ್ಶಿಯವರು. ಕಾರ್ಯದರ್ಶಿ ಇರ್ಬೇಕಾದ್ರೆ ಕೆಲವೊಂದು ನ್ಯೂನತೆಗಳನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡೋ ಕೆಲಸವನ್ನು ತಾವು ಮಾಡಬೇಕು ಅಲ್ಲ, ಮಾಡಬೇಕು. ಮಾಡಿದ್ದೀರಾ, ಮಾಡಿರ್ತೀರಾ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಿಮ್ಮ ಪ್ರಯತ್ನ ಕೂಡ ಇದೆ. ಆದರೆ ಒಂದು ಆದಷ್ಟು ಬೇಗ ನಿಯಮಗಳಾಗಬೇಕು. ಯಾಕೆಂದರೆ ನಾವು ಕೂಡ ಬಲಿಪಶು ಆಗ್ತಾ ಇದೆ. ಅಲ್ಲಿವರೆಗೂ ಏನು ಮೊನ್ನೆ ಜಿಲ್ಲಾಧಿಕಾರಿ ಹೇಳಿದ್ರು, ರಿಜಿಸ್ಟ್ರೇಷನ್ ಮಾಡಿದ್ರು ಕೂಡ ಅದನ್ನು ಗ್ರಾಮಾಂತರಕ್ಕೆ ಕಳಿಸ್ಬೇಕು ಅಂತಲೇ ಆದೇಶ ಮಾಡಿದ್ದಾರೆ, ಹೌದಲ್ಲ ಸರ್? ಆ ಗ್ರಾಮಾಂತರ ಯಾರು ರಿಜಿಸ್ಟ್ರೇಷನ್ ಆದರೂ ಕೂಡ, ಮಂಗಳೂರು ನಗರದ ಗಾಡಿ ರಿಜಿಸ್ಟ್ರೇಷನ್ ಆದರೂ ಕೂಡ ಅವರು ಗ್ರಾಮಾಂತರಕ್ಕೆ ಹೋಗಿ ದುಡಿಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಮೊನ್ನೆ ಜಿಲ್ಲಾಧಿಕಾರಿಗಳು. ಅದನ್ನು ಮಾಡಿ ಸರ್.
ಆಯ್ತು, ಅದನ್ನು ಆದಷ್ಟು ಬೇಗ.
ಈಗ ಮಾಪನ, ಮೀಟರ್ ಮಾಪನ. ಅಲ್ಲ, ಹೀಗೆ ಮಾಡಿ ಅಲ್ಲ, ಹೀಗೆ ಮಾಡಲಿ ಅವ್ರು. ಏನ್ ಗೊತ್ತಾ, ಈಗ ರಿಜಿಸ್ಟ್ರೇಷನ್ ನಂಬರ್ ಬರುವಾಗಲೇ ರಿಜಿಸ್ಟ್ರೇಷನ್ ನಂಬರ್ ಬರ್ತದೆ. ಆಗಲೇ ರಿಜಿಸ್ಟ್ರೇಷನ್ ಮಾಡುವಾಗ ವಲಯ ಎಷ್ಟು, ವಲಯ ಮಾಡಿ ರಿಜಿಸ್ಟ್ರೇಷನ್
ಸರ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಸರ್. ಈಗ ಸಿಟಿ ಕಾರ್ಪೊರೇಷನ್ ಅಲ್ಲಿ ವಲಯ 1 ಹೇಗೆ ಇದೆಯೋ ಅದೇ ಥರ ಗ್ರಾಮಾಂತರದಲ್ಲಿ ವಲಯ 2 ಹೊಡಿಬೇಕು ಅಂತ 10 ವರ್ಷಕ್ಕಿಂತ ಮುಂಚೆನೇ ನಾವು ಮಾಡಿದ್ದೇವೆ, ಪ್ರತಿಯೊಂದು ಮಾಡಿದ್ದೇವೆ. ಮೀಟರ್ ಪೇಪರಲ್ಲಿ ಬರ್ತದೆ, ಅಧಿಕಾರಿನವರು ಹೇಳ್ತಾರೆ. ಆದರೂ ರಿಕ್ಷಾ ಚಾಲಕರು ಅದನ್ನು ಮಾಡಿಲ್ಲ ಸರ್, ಆಗ್ಲಿಲ್ಲ. ವಲಯ 2ನ್ನ ನೀವು ಒಂದು ಪತ್ರಿಕೆಯಲ್ಲಿ ಕೊಟ್ಟರೆ ಸಾಕು.
ಕೊಡ್ಲಿಕ್ಕೆ ತಯಾರಿಲ್ಲ, ನಾವು ಹೇಳಿದ್ದೇವೆ.
ನೀವು ವಲಯ
ಇವತ್ತು ವಲಯ ಆನ್ಲೈನ್ ಬಂದಂತ ಗಾಡಿಗಳು ಒಂದರಲ್ಲಿ ದುಡಿತಾ ಉಂಟು.
ಮಂಗಳೂರಿನ ಆಟೋ ಅಧಿಕಾರಿಗೆ, ಮಂಗಳೂರಿನ ಆಟೋ ಅಧಿಕಾರಿಗೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ. ಎಲ್ಲರಿಗೂ ನಮಸ್ಕಾರ.
ಹಲೋ, ಇನಿ ಇನಿ ಎಂಕಲ ಪ್ರತಿಭಟನೆ ಇಡೀ ಒಕ್ಕೂಟದ ಕುಲು, ದಕ್ಷಿಣ ಕನ್ನಡ ಜಿಲ್ಲಾ ಒಕ್ಕೂಟ ಚಾಲಕ ಮಾಲಕರ ಒಕ್ಕೂಟದ ಕುಲು, ಮಾತಾ ರಿಕ್ಷಾ ಚಾಲಕರ ಪಾರ್ಕ್ ದಕುಲು ಪೂರ ಇಡೀ ಜಿಲ್ಲೆ ಓಡೆಮುಟ್ಟ ಪಂಡ ಸುರತ್ಕಲ್ಲಡು ಫುಲ್ಲು ಈ ಜಿಲ್ಲೆ ಓಡೆಮುಟ್ಟ ಬರ್ಪಣು ಅಡೆ ಮಠ ಮಾತೆಲ್ಲ ಬಂದು ಮಂತದ್ದು. ಯಾಕಂದ್ರೆ ಮಾತ ಸಹಕಾರ ಕೊಡ್ತಾರೆ. ಭಾರಿ ಪೊರ್ಲುದ ಒಂಜಿ ಮೆರವಣಿಗೆ ಬರ್ತದೆ, ಭಾರಿ ಕುಚಿತ ತಂದು ಬರ್ತದೆ. ಏರಿಯಾಗೆಲ್ಲ ಪೊಲೀಸ್ ಇಲಾಖೆ ಏರಿಯಾಗೆಲ್ಲ ಉಪದ್ರ ಬಂತಂದೆ ಎಂಗೆಲ್ಲ ಮನವಿನ ಆನೆಲ ಇಂಚನೆ ಮಂತ ಇತ್ತೆಲ್ಲ ಇಂಚೆ ಮಂತ ಎಂಗೆಲ್ಲ ಈ ಸ್ಪಾಟ್ ಬರ್ತದೆ, ಎಂಗೆಲ್ಲ ಆಟೋ ಬರ್ತದೆ, ಮನವಿ ತಂದೆ ಆ ಆಟ ಮನೆ ಅಂತ ಕೊಡ್ತೆ ಎಂಗುಲು ಐನ ಸಾಮಾನು ಕೊರ್ಪೇರು ಬಂದು ಇಲ್ಲಿ ಸೇರಿದ ಮಾತಾ ರಿಕ್ಷಾ ದಾಖಲೆಗಿಲ್ಲ, ಪತ್ರಿಕೆ ಉದ್ಯಮಕ್ಕಿಲ್ಲ, ಟಿವಿ ಚಾನೆಲ್ ದಾಖಲೆಗಿಲ್ಲ, ಅಂಜನ ಅಧಿಕಾರ ದಾಖಲೆ ಮಾತೆರೆಗೆಲ್ಲ ಎಂಗೆಲ್ಲ ಒಗ್ಗೂಟದ ಸಂಘಟನೆ ಒಂದನೇ ಬಂದು ಈ ರಡ್ಡು ಪಾತ್ರೆಗೆ ಅವಕಾಶ ಕೊರಗಿ ನಿಕ್ಲೆ ಮಾತು. ಎಂಕೆಲ್ಲ ಬೇಡಿಕೆ ವಲಯ ಒಂಜಿ ವಲಯ ರಡ್ಡು ಬ್ಯಾಟ್ರಿ ಬೊಕ್ಕ ಕರೆಂಟ್. ಈ ಬ್ಯಾಟ್ರಿ ಕರೆಂಟ್ ರಿಕ್ಷಾ ಸೆಂಟ್ರಲ್ ವಿಭಾಗದ ಕೇಂದ್ರ ಸರ್ಕಾರ ಒಂದು ಆದೇಶ ಮಂತ ಅವು ಪಾಪದಕಲೆ ಬಂಡಲ ಮೂಲು 7,000 ರಿಕ್ಷಾ ಪಾಪದಕಲು ಉಲ್ಲೇರು ಮುಗುಲು ಆ ರಿಕ್ಷಾದಕಲೆ ತೂ ಅಂದೆ ಆ ಜಿಲ್ಲೆಡೆ ಆಪುಣ ಪಂಡದ ಇಂತ ಮನ್ಪೊಡಿತ್ತನು ಅಕುಲು ಮಂತಿಜೇರು. ಎಂಕುಲು 2002 2 ವರ್ಷ ಎಂಕುಲು ಕೋರ್ಟ್ ಬೋದು ಸ್ಟೇ ಮಂತ ಕೋರ್ಟ್ ಎಂಕ್ಲೆಗ್ ಆದೇಶ ಎಂಜಿನ ಮಂದಿ ಎಂಕುಲು ಲಾಯರ್ ಬಂಡೇರು. ಅವು ಆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಬಣ್ಣ ಜಿಲ್ಲಾಧಿಕಾರಿ ಬರ್ಪುಂಡು ಆರಂದಿನ ಸಮ ಮಂತರ ಬಂದು ಎಂಕುಲು ಇನ್ವಿಟೇಷನ್ ಕೊರು ಕೋರ್ಟ್ದ ಆದೇಶ ಬತ್ತು. ಆ ಆದೇಶ ಪ್ರಕಾರ ಎಂಕುಲ ಪೋಯ ಎಂಕಲ ಲಾಯರ್ ಅಕಲ ಕಂಬಿಂದ ಅಕಲ ಲಾಯರ್ ಬತ್ತೀರಿ ಅಕಲ ರಿಪೋರ್ಟ್ ಎಂಗ್ಲ ರಿಪೋರ್ಟ್ ದತ್ತೊಂದು RTO ಈ ರಡ್ಡು ರಿಪೋರ್ಟ್ ಆರ ಕೈಟುಂಡು ಐನ ಈತ ದಿನ ದಾಯ ಮನ್ಪುಂಡು ಬೇರೆ ಆಯ್ನಾತ ಬೇಕು ಒಂಜಿ ಎರಡು ಇಂಚಿನ ಮನ್ಪುಲೆ ಒಂಜಿ.
ನಮ್ಮ ರಾಜ್ಯ ಒಕ್ಕೂಟದ ಅರುಣ್ ಕುಮಾರ್ ಅವರಿಗೆ, ನಮ್ಮ ರಾಜ್ಯ ಒಕ್ಕೂಟದ ಅರುಣ್ ಕುಮಾರ್ ಅವರಿಗೆ.
ಅಂಚ ಎಂಕುಲು ಸಾಧಾರಣ 2 ವರ್ಷ ಅಣ್ಣ ಅಣ್ಣ ಇಂತಿಲೆ, ಏ, ಉದಯ ಉದಯ ಇಂತಲೇ ಮಾಡ ದಾದು. ಅಂಚನೆ ಇಲ್ಲಿ ಮಾತ ಒಕ್ಕೂಟದಾಗಲ ಹೆಂಗೆ ಸಪೋರ್ಟ್ ಮಂತ ನಿಕಲು ಪೊಯ್ಸರ್ಲ ಇಂಜಿನ ಇತ್ತಲ್ಲಿ ಎಂಕಲೆ ಇಂಜಿನ ಪಣ್ಣಗ ವಲಯ ಒಂಜಿ ವಲಯ ಎರಡು ದುಂಬೆ ಆಯ್ತ ನಿಕ್ ಸುಂಡು. ಈ ಬ್ಯಾಟ್ರಿ ಕರೆಂಟ್ ರಿಕ್ಷಾ ಮಕ್ಕಳು ಕೊರ್ಪೇರತ್ತ ಮೂಲು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಮಂದಿನ ಸ್ಕೀಮ್ ಕರೆಕ್ಟ್ ಅವು ಪಾಪದಕಲೆ ಬಂದು ಅಣ್ಣ ಮೂಲು ಬಡವೇರು ಪಾಪದಕಲೆ ಎಂಗ್ಲು 7,000 ರಿಕ್ಷಾ ಬೇಡೊಂದುಂಡು ಐನು ಮಕ್ಕಳು ತೋ ಅಂದೆ ಮೂಲು 14 18 ಸಿಟಿ ಪರ್ಮಿಟ್ ಬಂದಾತಂದು ವಲಯ ಒಂಜಿ ವಲಯ ಎರಡು ಪಂಪುಂಡು ಮುಕ್ಕಳು ಎಂಚ ಸಿಟಿ ಪರ್ಮಿಟ್ ಕೊರಿಯರು ಆಟೋಡಿಗೆ ಎಂಗ್ಲೇ ಗೊತ್ತಿಜ್ಜಿ ಬಂಬೆ ಅಪ್ಪ ಕಂಬಿನ ಸೊತ್ತವು ಒಂಜಿ ಕಂಬಿಂದ ಓ ಗಾಡಿ ಬಿದ್ದಾಡುವೆ ಅಪ್ಪ ಆ ಪರ್ಮಿಟ್ ಕೊಡ್ಬ ಹೆಂಗೆ ಅಧಿಕಾರ ಕೇನ ಕುಲಿಜಾರ ಐತ ಬಗಡೆ ಎಂಗಿಲ್ಲ ಹೋರಾಟ ಬಂದದ ಇನ್ನು ಮತ್ತು ಹೋರಾಟ ಬೈದಂದು ಇತ್ತವು ಎಂಕಲ ಮನವಿ ಜಿಲ್ಲಾಧಿಕಾರಿನ ಟೇಬಲ್ ಉಂಡು. ಅವು ಆರು ಆಯ್ನಾತ ಬೇಗ ಇನ್ನು ರಿಪೋರ್ಟ್ ಕೊರಡು ಬಂದು ಎಂಕುಲು ಮಾತೆಲ್ಲ ಪರವಾದಿ ಈ ಪ್ರತಿಭಟನೆ ಮನ್ಪಡಿ. ಬೊಕ ಒಲಯ ಒಂಜಿ ರಡ್ಡು ಸಿಟಿತ ಒಲಯ ಒಲಯ ರಡ್ಡು ಬರ್ರೇನೆ ಒಲಯ ಒಂಜಕ್ಕೆ ಮೂಲ ಪಾರ್ಕ್ ಇಜ್ಜಿ. ಈ ಜಿಲ್ಲಾಡಳಿತ ಮಹಾನಗರ ಪಾಲಿಕೆ 3 ವರ್ಷ ನೀವು ಬಡವೆ ಕೊಡ್ದು ಇನಿ ಮುಟ್ಟಲೆ ಎಂಕಲ ಪಾರ್ಕ್ ವ್ಯವಸ್ಥೆ ಬೈಜೆ ಮಹಾನಗರ ಪಾಲಿಕೆ ಎಂಗ್ಲೆ ದಾಲ ಪ್ರಯೋಜನ ಖಾಲಿ ಜಿಲ್ಲಾಡಳಿತ ಎಂಗ್ಲೆ ಲೆಪ್ಪುಡು ಮಣ್ಣು ದಲಾಂಡ್ಲಕಲ ಎಚ್ಚರತ್ತದು ಎಂಕಲ ಮನೆ ಎಂಗ್ಲೆ ಮನವಿ ಬಂದನೆ ಎಂಗ್ಲೆಗ್ ತಾಟು ಬದ್ದೆ ತುನೇರು ಆರು ಎಂಗ್ಲೆ ಐನು ವಿಶ್ವಾಸ ಉಂಡು ಮನ್ಪೇರು ಮಾಮ ಅಂದನ್ನು. ವಾಯು ಮಾಲಿನ್ಯ ಕಡಿಮೆ ಆಡು ಬಣ್ಣ ಎಂಕುಲು ವಾಯು ಮಾಲಿನ್ಯ ಇರೋದತ್ತೆ ಎಂಕುಲು ವಾಯು ಮಾಲಿನ್ಯ ಬರೋಡ ಇಂಚೆಲ್ಲ ಬರೋಡ ಬಡವರ ರಿಕ್ಷಾ ಅಂದು ಆಂಡ ಮೂಲು ಬಾಕಿದಗಲು ಅತ್ತೆ ರಿಕ್ಷಾದಗಲು ಆಜಿಎಲ್ ಸರ್ ರಿಕ್ಷಾಗು ದುಂಬೆ ಮೂಲು ಪಾರ್ಕ್ ಇಜ್ಜಿ ಬಾಡಿಗೆ ಇಜ್ಜಿ ಎಂಕುಲು ಐತೆ ಸೈಡ್ ಪೋತೀನಿ ಅಕ್ಲೆ ಕೊರ್ಲೆ ಒಲೆ ರಡ್ಡು ಮನ್ಪುಲೆ ಬಂತ ಅತ್ತನಾಂಡ ಎಂಕೆಲ ಪರ ರಿಕ್ಷಾ ಜಂಪ್ ಮನ್ಪೆರೆ ಎಂಕ್ಲೆ ಒಂದು ಕೊರ್ಲೆ ಅವಲ ಬಂತೆ ರಡ್ಡು ಓಪರ್ ಕೊರ್ತಾ ಅಂದ್ ಎಂಕಲಡೆ ಇತ್ತು ಇತ್ತೆ CNG ಇನ್ನು ಪೆಟ್ರೋಲ್ ಪೂರ ಹಾಂ ಓ ಅಭ್ಯಂತರ.
ಅವು ಉಂಡು ಎಂಗಲ ಮನವಿ. ಅವು 2028 ಅಪಗದ ಜಿಲ್ಲಾಡಳಿತ ಆದೇಶ ಮಂತೆ ರಿಂಜ ಬಂದಾಗ ಇನ್ನಿಡ್ದು ಬೊಕ್ಕ ಜನವರಿ ಅಕ್ಟೋಬರ್ 22 ಹಿಡ್ದು ಇನ್ನಿಡ್ದು ಬೊಕ್ಕ ಯಾನ್ ಆದೇಶ ಮಮ್ಮು ಇಂಜಿನ ಬಂದಾಗ ನನ್ನ ಇನ್ನಿಡ್ದು ಬೊಕ್ಕ ಸೀಟಿ ತೌಲಾಯಿ ಓ ರಿಕ್ಷಾಲ ಹೊಸದು ಬರ್ರ ಬಲ್ಲಿ ಖಾಲಿ ಇತ್ತಿತ್ತ ರಿಕ್ಷಾ ಯಾವ ಪಣ್ಣಾರ ಆದೇಶ ಮಂತೇನೆ. ಅವು ಇತ್ತ ಜಾರಿ ಉಂಡು. ಎಂಗುಲು ಐನು ಪತ್ತೊಂದು ಕೋರ್ಟ್ ಬಾಯ್ ಕೋರ್ಟ್ ಡಿಕ್ಲೇರ್ ಮಂತ್ ಸೇರು ಮೂಲ ಉಂಡು. ಅಂಚೆ ಬಣ್ಣ ಮುಕ್ಕಲು ಎಂಚ ಕೊರ್ಪೇರು ಕಂಪಿನ ಪರ್ಮಿಟ್ ಎಂಚ ಕೊರ್ಪೇರು ಬಂದೆಂಗ್ಲ ಆತೆ ಎಂಗ್ಲ ಪರವ ಅದಕ್ಕೇನು
ಬ್ಯಾಟ್ರಿ ಗಾಡಿಗೆ ಸಹ ಒಂದು ಹತ್ತು ಎಂಕೆಲ್ಲ ಪರ್ಮಿಟ್ ಆಯ್ತು ರಿಪ್ಲೇಸ್ಮೆಂಟ್.
ಇಜ್ಜತ್ತು. ಇತ್ತ ಎಂಗೆಲ ಪರ ರಿಕ್ಷಾ ಒಪ್ಪುಂಡು. ಪರ ರಿಕ್ಷಾ ಹೊಸದು ಮನ್ಪುಣ ಎಂಗೆಲ ಆಯ್ತಾ ಜಂಪ್ ಮನ್ಪರ ಪರ್ಮಿಷನ್ ಕೊರ್ಲೆ, ಆಯ್ತಾ ಸವಲತ್ತು ಕೊರ್ಲೆ ಬಂದು ಎಂಗುಲು ಫಸ್ಟಿಗೆ ಓಪರ್ ಪಾಡ್ದ. ಅದಕ್ಕೆ ಎಂಗೆಲ ಡ್ರೈವರ್ ಅಂಗಲ್ ಬಂದೇವೆ, ಅವು ಮಲ್ಲೇಜ್ ಬಂದಿರು. ಒಂದು ಒಟ್ಟಾರೆ ಕೊರ್ಪುಣಿ ಪರ್ಮಿಟ್ ಪನ್ನ ಬೊಲ್ದು ಬರ್ಪುಣಿ ಮಂಜಲ್ ಬರ್ಪುಣಿ ನನ್ನ ಎಲ್ಲ ನನ್ನ ದುಮ್ಮದ ಹೋರಾಟ ಅಣ್ಣ ಒಂಜಿ ಏ ಉಪ್ಪುಲೆ ಮಾರ ಹಣ ಕೊಡ್ತು ಕೊಡು ಸಾಕಾತನೆ. ಇತ್ತ ಇನಿ ಎಂಗಳು ಕೊಡ್ತಾ ಕೊಡ್ತು ಎಂಗಳು 10 ದಿನ ತೂಪ ಮುಂದಿನ ಹೋರಾಟ ಎಂಗಳ ಬೇತೇನೆ ಉಂಟು ಪ್ರತಿಭಟನೆ. ಅವು ಇತ್ತ ಇಂಚಿನ ಎಂಗಳು ಪನ್ ಪೂಜಾ ಎಂಗಳು ಕಮಿಟಿ ತಗೊಳ್ಳು ಮೀಟಿಂಗ್ ಬಂದು ಮುಕ್ಳ ಪೂರ ತಿರಿಪೋ ನಿಕ್ಲೆ ಇಂಚೆಲೆ ಮತ್ತೆ ಸಪೋರ್ಟ್ ಕೊಡ ಬಂದು ಎಂಗಳು ಪನ್ಪು ನಿಕ್ಲೆ. ನೆಟ್ ಏಳು ವಿನ ಏಳು ವಿನ ಕುಳ್ಳೆ ಪೂರ ರಿಕ್ಷಾ ಚಾಲಕ ನೆಟ್ ಎಂಗಳು ಸಾಧಾರಣ ಮೆಂಬರೇ ಒಂದು 4,000 3,000 ಉಳ್ಳೇರು. ಆಣ ಮಾತೆಲ್ಲ ಬರ್ಪೇರು ಅಂದತ್ತು 6,007 ರಿಕ್ಷಾ ಉಂಟು ಸೀಟ್ ದೊಲೆ. ಅದು ಸಾಧಾರಣ 3.25% 80% ಬೈದೇರಿ ಇತ್ತು ಎಂಗ್ಲೆ ಒಕ್ಕೂಟ ಒಕ್ಕೂಟ ಪೂರ ಒಕ್ಕೂಟ ಎಂಗ್ಲು ಒಗ್ಗಟ್ಟಡು ಉಲ್ಲ ದೇವ್ರ ನಲ್ಲ ಎಂಗ್ಲು ತುಂಬಾಗಲ ಒಗ್ಗಟ್ಟಿಡೆ ಬೇಲೆ ಮನ್ಮಾಡಿ ಎಂಗಳ ನ್ಯಾಯ ತಿಕ್ಕಂದ್ರೆ ಹೋರಾಟ ಒಕ್ಕ ಏರಿಯಲ್ಲಿ ಉಪದ್ರ ಕೊಡು ಮನ್ ಹೋರಾಟ ಅತ್ತು. ಜಿಲ್ಲಾಡಳಿತ ಇತ್ತದ ಜಿಲ್ಲಾಡಳಿತ ದಾಲ ಪ್ರಯೋಜನ ಒಂಜಿ ಎಂಗ್ಲಲ್ಲಿ ಎತ್ತ ಮೀಟಿಂಗ್ ಇನ್ನು ಮುಟ್ಟ ಮಂದಿ ದುಮ್ಮದ ಡಿ ಸಿ ನಾಕುಲು ಒಂದು ತಿಂಗಳು ಹೊರಲ್ ಎತ್ತದಲ್ಲಿ ಎತ್ತ ಮೀಟಿಂಗ್ ಮನ್ಪೇರು ಬೇರೆ ದಾಲ ಲೇದಿನ ಇನಿ ಮುಟ್ಟಲ್ಲ. ಅವಳು ಮೂಜಿ ತಿಂಗಳ ವಾಯ್ದ ಕೊರ್ತುನು 10 ದಿನ ಪುನಃ ಮೀಟಿಂಗ್ ಇಪ್ಪಾರೆ ಎಂಕ್ಲೇನು 10 ದಿನ ದಾಲ 5 ದಿನ ಪರೋಳಿ ಬಂದು ಆಣ ಎಂಕುಲು ಎಂಗ್ಲ ಲಾರಿ ಎಂಗ್ಲ ಸೆಕ್ರೆಟರಿ ಲಾರಿನ ತರ್ಪೋದು ಎಂಗ್ಲ ಲಾರಿ ಲಕ್ಲವಾರಿ ಕುಲ್ಲುದು ಆ ಎಂಗ್ಲ ಪೂರ ಕೋರ್ಟ್ ಆತ ವಿಷಯನ ಪೂರ ಅರೆ ತಿರುಪದು ಅಂಚಾರು ವಾದ ಗೀತ ಪೂರ ಬಂದದ್ದು ಇತ್ತೆ ಆರನ ಕೈಟುಂಡು. ಅಂಚಂದು ಪೂರ ಅಡ್ಡಿ ಮೇಕಲ ನ್ಯಾಯ ಕೂದ ಅನ್ಯಾಯ ಒಂದಕ್ಕ ಐನು ಪೊರ್ಲುಡೆ ಆಯ್ನಾತ್ ಬೇಗ ಮನ್ಪೊಡು ಬಂದು ಆ ಜಿಲ್ಲಾಡಳಿತ ಜೈದಿನ ಲಕ್ಕೊಂದಿಲ್ಲ ಎಂಕುಲು నువ్ವೇ ಎಂಗುಲು ಅಡ್ಡು ಪಾತ್ಯಾರ. ಎಲ್ಲ ಅಶೋಕ್ ಶೆಟ್ಟಿ ಒಕ್ಕೂಟದ ಅಧ್ಯಕ್ಷರು ಪಕ್ಕ ಸರ್ವ ಸದಸ್ಯರು ಮಾತಾಡಲ್ಲ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.